ಬಡಾವಣೆಗಳ ನಿರ್ಮಾಣದಲ್ಲಿ ಖ್ಯಾತಿಯನ್ನ ಪಡೆದಿರುವುದರ ಜೊತೆಗೆ ಸಮಾಜಮುಖಿ ಕಾರ್ಯದಲ್ಲಿಯೂ ಹೆಸರುವಾಸಿಯಾಗಿರುವ ದ್ವಾರಕಾ ಪ್ರತಿಷ್ಠಾನದ ವತಿಯಿಂದ ಕಾಂಕ್ರೀಟ್ ರಸ್ತೆ ಲೋಕಾರ್ಪಣೆ ಕಾರ್ಯಕ್ರಮ ಕೆದುವಡ್ಕದ ಶೇಷಾದ್ರಿ ಬಡಾವಣೆಯಲ್ಲಿ ನಡೆಯಿತು. ಪಡ್ನೂರು ಪಂಚಾಯತ್ ಅಧ್ಯಕ್ಷರಾದ ಸ್ಮಿತಾಯನ್ ನೂತನ ಕಾಂಕ್ರೀಟ್ ರಸ್ತೆಯನ್ನ ಉದ್ಘಾಟಿಸಿದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚಿತ್ರಾವತಿ, ಪಂಚಾಯತ್ ಸದಸ್ಯರಾದ ರಮಣಿ ಡಿ ಗಾಣಿಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಗ್ರಾಮಸ್ಥರು, ದ್ವಾರಕಾ ಕನ್ಸ್ಟ್ರಕ್ಷನ್ನ ಸದಸ್ಯರು, ಸಿಬ್ಬಂದಿಗಳು, ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ದ್ವಾರಕಾ ಕನ್ಸ್ಟ್ರಕ್ಷನ್ ಅವರು ಇಲ್ಲಿ ಇವತ್ತು ಸಾರ್ವಜನಿಕರ ಉಪಯೋಗಕ್ಕಾಗಿ ಒಂದು ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸುವಂತ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿದ್ದಾರೆ. ಇದರಿಂದ ಈ ಗ್ರಾಮದ ಜನರಿಗೂ, ಜೊತೆಗೆ ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಇದರಿಂದ ತುಂಬಾ ಅನುಕೂಲ ಕೂಡ ಆಗ್ತಾ ಇದೆ. ಅವರ ಇಂತಹ ಕಾರ್ಯಗಳು ಇನ್ನೂ ಮುಂದುವರಿಲಿ, ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆಶಿಸ್ತೇನೆ.
ಈ ಒಂದು ರಸ್ತೆಯನ್ನ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿಜವಾಗ್ಲೂ ಒಂದು ಅಭಿವೃದ್ಧಿಯ ಸಂಕೇತ. ನಮಗೆ ಇಂಥ ಒಂದು ರಸ್ತೆಯನ್ನು ಸುಮಾರು 20 ಲಕ್ಷ ವೆಚ್ಚದಲ್ಲಿ ಈ ಒಂದು ರಸ್ತೆಯನ್ನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಇದರಿಂದ ಗ್ರಾಮಸ್ಥರಿಗೆ ಕೂಡ ತುಂಬಾ ಅನುಕೂಲ ಆಗಿದೆ. ಮಳೆಗಾಲದಲ್ಲಿ ತುಂಬಾ ಕಷ್ಟ ಆಗ್ತಿತ್ತು ಹೋಗ್ಲಿಕ್ಕೆ ಅಂತೇಳಿ. ಯಾವಾಗದಿಂದ ನಾವು ಈ ಒಂದು ರಸ್ತೆಯನ್ನ ಕಾಂಕ್ರೀಟೀಕರಣ ಮಾಡೋ ಬಗ್ಗೆ ತುಂಬಾ ಟೈಮ್ ಇಂದ ಯೋಚನೆ ಮಾಡ್ತಾ ಇದ್ದೆ. ಅದನ್ನ ಇದು ಇವರ ಮೂಲಕ ಈಡೇರಿದೆ.
ಒಂದು ಸಮಾಜ ಸೇವೆ. ಈ ಒಂದು ರೋಡ್ ನಾನು ಪ್ರೆಸಿಡೆಂಟ್ ಆಗಿರುವಾಗ ಸಹ ತುಂಬಾ ಬೇಡಿಕೆ ಇತ್ತು. ಆದ್ರೆ ನಮ್ಗೆ ಅನುದಾನದ ಕೊರತೆ ಇದ್ದು, ಒಂದು ಪಂಚಾಯತ್ ಅಂದ್ರೆ ಅದರಲ್ಲಿ ಮೂರು, ನಮ್ಮ ಬನ್ನೂರು ಪಂಚಾಯತ್ ಅಲ್ಲಿ ಮೂರು ಗ್ರಾಮ ಉಂಟು. ಹಾಗೆ ಬಂದ ಅನುದಾನವನ್ನು ನಾವು ಸಮ ಎಲ್ಲಿ ಎಲ್ಲಿ ಅನುಕೂಲತೆ ಉಂಟು ಅಲ್ಲಿಗೆ ವಿಸ್ತರಿಸಬೇಕಾಗಿ ಇತ್ತು. ಆದ್ರೆ ಈಗ ನಮಗೆ ಒಂದು ತುಂಬಾ ಖುಷಿಯಾಗಿದೆ. ಅಂದ್ರೆ ನಂಗೆ ಮಸ್ತ್, ನಂಗೆ ತುಂಬಾ ಅಂದ್ರೆ ನನ್ನ ಏರಿಯಾಗಿ ನಂಗೆ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ತುಂಬಾ ನೋವಿತ್ತು. ಸರ್, ಗಣಪತಿ ಸರ್, ಇವರು ಈಶ್ವರ್ ಸರ್ ಅವರೆಲ್ಲ ನಮ್ಮ ಹತ್ರ ತುಂಬಾ ಬೇಡಿಕೆ ಇಟ್ಟಿದ್ರು. ಆದ್ರೆ ನಾವು ಅನುದಾನ ನಮ್ಗೆ ನಿಮ್ಗೆ ಹೇಳಲಿಕ್ಕೆ ಒಂದು ಪಂಚಾಯತ್ ಅಂದ್ರೆ ಪಂಚಾಯತ್ ಅಲ್ಲಿ ಎಷ್ಟು ಒಂದು ಅನುದಾನ ಬರ್ತದೆ, ಅದನ್ನು ಯಾವುದಕ್ಕೆಲ್ಲ ಇಡ್ಬೇಕಂತ ಸರಿಗೆ ಗೊತ್ತುಂಟು. ಹಾಗೆ ನಮ್ಗೆ ತುಂಬಾ, ನನ್ಗೆ ಅಂದ್ರೆ ತುಂಬಾ ಖುಷಿಯಾಗಿದೆ. ನನ್ನ ಒಂದು ತಲೆಯ ಭಾರಕ್ಕೆ ಕೆಳಗೆ ಬಿದ್ದ ಹಾಗೆ ಆಗಿದೆ. ಅಂದ್ರೆ ಮೇಡಮ್ ಹೇಳಿದ್ರು ನಿಮ್ಮ, ನಂಗೆ ತುಂಬಾ ಖುಷಿ ಆಯ್ತು, ನಾ ಮೊನ್ನೆ ಬಂದಿದ್ದೇನೆ ಸೈಟ್ಗೆ. ಇನ್ನೂ ಕೂಡ ಅವರಿಗೆ ಇಂಥ ಅವಕಾಶ ಸಮಾಜ ಸೇವೆ ನಮ್ಮ ಪಂಚಾಯತ್ಗೆ ಕೊಡುವಂತ ಶಕ್ತಿಯನ್ನು ನಮ್ಮ ಜನಾರ್ದನ ದೇವರು ಕರುಣಿಸಲಿ ಎಂದು ಹೇಳಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸ್ಥಳೀಯವಾಗಿ ಇಲ್ಲಿ ಪ್ರಥಮವಾಗಿ ನಾನು ಅಲ್ಲಿಂದ ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೇನೆ. ಆಗ ಇವರಿದ್ರು, ನಮ್ಮ ಉದಯ್ ಕುಮಾರ್ ಇದ್ರು. ಆ ನಂತರ ಉದಯ್ ಕುಮಾರ್ ಅಧ್ಯಕ್ಷರಿದ್ರು. ಆ ನಂತರ PDO ನಮ್ಮ ಶಾಂತರಾಮ ನಾಯ್ಕ್ ಇದ್ರು. ಅವರ ಮುಖಾಂತರ ಫಸ್ಟಿಗೆ ಅಲ್ಲಿ SC ST colony ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಕಾಂಕ್ರೀಟ್. ಆ ನಂತರ ನೆಕ್ಸ್ಟ್ ಪುನಃ ನೆಕ್ಸ್ಟ್ ಇಯರ್ ಪುನಃ ಮಾಡಿದ್ರು. ಆ ನಂತರ ಇಲ್ಲಿ ತನಕ ಬಂದ ನಂತರ ಮತ್ತೆ ಸ್ಟಾಪ್ ಆಯಿತು. ಕಳೆದೊಂದು 5-6 ವರ್ಷಗಳಿಂದ ಈ ಭಾಗದಲ್ಲಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇದನ್ನು ಈಗ ಈ ಭಾಗದ ಇದನ್ನು ಡಾಮರೀಕರಣಗೊಳಿಸಿದಂತ ನಮ್ಮ ದ್ವಾರಕಾ ಪ್ರತಿಷ್ಠಾನದ ಇವರಿಗೆ, GK Bhat ಅವರಿಗೂ ಎಲ್ರಿಗೂ ನಾನು ಈ ಭಾಗದಲ್ಲಿ ತುಂಬಾ ಕಷ್ಟ ಆಗ್ತಿತ್ತು ಎಲ್ರಿಗೂ ಹೋಗುವವರಿಗೆ. ಸಾರ್ವಜನಿಕರೆಲ್ಲ ಹೇಳೋದು ನಮ್ಮ ಹತ್ರ, ನೀವು ಯಾಕೆ ಅಲ್ಲಿ ಒಂದು ಬಾಕಿಯಾಗಿದೆ, ಅದೊಂದು ಮಾಡಿಸಬೇಕಿತ್ತು ಮಾಡಿಸಬೇಕಿತ್ತು ಅಂತ. ನಾನು ಪ್ರತಿ ಸಲ ಜನಪ್ರತಿನಿಧಿಗಳು ನಮ್ಮ ಮನೆಗೆ ಯಾವುದೇ ಇದಕ್ಕೆ ಭೇಟಿಯಾದಾಗ ಅವ್ರ ಹತ್ರ ಹೇಳ್ತಾ ಇದ್ದೆ, ಇವರು ನಮ್ಮ ಮೆಂಬರ್ಗಳಿಗೆ, ಇವರಿಗೆ, ಗಣೇಶ್ ಅವರಿಗೆ, ಇವರಿಗೆ, ರಮಣಿ ಅವರಿಗೆ, ಎಲ್ರಿಗೂ ಹೇಳ್ತಾ ಇದ್ದೆ. ಆದ್ರೂ ಆಗ್ಲಿಲ್ಲ, ಅನುದಾನದ ಕೊರತೆಯಿಂದಾಗಿ ಬಾಕಿಯಾಗಿತ್ತು. ಇದನ್ನು ಈ ಜಾಗದ ನಮ್ಮ ಈ ಬೇಡಿಕೆಯನ್ನು ನೆರವೇರಿಸಿಕೊಟ್ಟಂತ ನಾನು ದ್ವಾರಕಾ ಪ್ರತಿಷ್ಠಾನದ GK Bhat ಅವರಿಗೆ ಆಭಾರಿಯಾಗಿದ್ದೇನೆ ಹಾಗೂ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಎಲ್ರಿಗೂ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ನಮ್ಮ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದಕ್ಕೆ ಎಲ್ರಿಗೂ, ಇವರಿಗೆ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಭಾಷಣ ಮುಗಿಸ್ತೇನೆ.
ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ದ್ವಾರಕಾ ಕನ್ಸ್ಟ್ರಕ್ಷನ್ ವತಿಯಿಂದ ಮಾಡುವುದಾದ್ರೂ ಕೂಡ ನಾವಲ್ಲಿ ಸ್ಥಳೀಯವಾಗಿ ಈ ಸ್ಥಳೀಯವಾದ ಜನರಿಗೆ ಅಥವಾ ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಬಹುದು ಅಂತ ಹೇಳುವ ಚಿಂತನೆಯೊಟ್ಟಿಗೆ ನಾವು ಯಾವುದೇ ಒಂದು ಬಡಾವಣೆಯನ್ನು ನಿರ್ಮಿಸುವಂತದ್ದು. ನಾವು ಇದರ ಹಿಂದಿನ ಕೆಲವು ಬಡಾವಣೆಗಳನ್ನು ಅವುಗಳು ಗಮನಿಸಿದ್ರು ಕೂಡ ಅದು ನಿಮಗೆ ಗೊತ್ತಾಗ್ತದೆ. ಅದಕ್ಕೆ ನಾವು ಎಲ್ಲಿ ಇದು ಬಡಾವಣೆ ನಿರ್ಮಾಣ ಮಾಡಿದ್ರು ಸ್ಥಳೀಯವಾಗಿ ನಮ್ಮಿಂದ ಏನು ಮಾಡ್ಬೋದು ಅಂತ ಹೇಳಿ ನಾವು ಅಥವಾ ಅಥವಾ ಸುತ್ತಮುತ್ತಲಿನವರು, ಸ್ಥಳೀಯ ಪರಿಸರದವರು ನಮಗೆ ಇಷ್ಟರವರೆಗೆ ನಮಗೆ ಪೂರಕವಾಗಿ ಎಲ್ಲವರು ಇದ್ರು. ಅದೇ ರೀತಿ ಇಲ್ಲಿ ಕೂಡ ಇವತ್ತು ನಾವು ಕಳೆದ ಒಂದು ವರ್ಷದ ಹಿಂದೆ ನಾವು ಇಲ್ಲಿ ಒಂದು ಬಡಾವಣೆ ನಿರ್ಮಾಣ ಮಾಡ್ಲಿಕ್ಕೆ ಅಂತ ಹೇಳಿ ತೀರ್ಮಾನ ಮಾಡಿ ಈ ಜಾಗ ಖರೀದಿ ಮಾಡಿ ಇವತ್ತು ಇಲ್ಲಿ ಇದು ಬಡಾವಣೆ ಆಲ್ಮೋಸ್ಟ್ ಇದು ಎಂತದು ಲೋಕಾರ್ಪಣೆ ಹಂತಕ್ಕೆ ಬಂದಿದೆ. ಅದೇ ಸಂದರ್ಭದಲ್ಲಿ ಇಲ್ಲಿಗೆ ಸಂಪರ್ಕ ರಸ್ತೆ ಕೂಡ ನಮಗೆ ಸ್ವಲ್ಪ ಅಷ್ಟೇನು ಸಮಾಧಾನಕರವಾಗಿರಲಿಲ್ಲ. ಹಾಗೆ ಅದನ್ನು ಇದು ಸ್ವಲ್ಪ ಅದನ್ನು ಸುಗಮವಾಗಿ ಇದು ಮಾಡುವಂತ ಹೇಳುವ ದೃಷ್ಟಿಯಿಂದ ಇವತ್ತು ಅಲ್ಲಿ ಆ ಕಡೆಯದ್ದು ಕೂಡ ನಾವು ಕಳೆದ 2 ತಿಂಗಳ ಮೊದಲೇ ಲೋಕಾರ್ಪಣೆ ಮಾಡಿದ್ದೆವು. ಇವತ್ತು ಈ ಒಂದು 170 ಮೀಟರ್ ಉದ್ದದ ಕಾಂಕ್ರೀಟ್ ರಸ್ತೆಯನ್ನು ಕೂಡ ನಾವು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಕೆಲಸದಲ್ಲಿ ಯಾವುದೇ ತೊಂದರೆಗಳಿರ್ಬೋದು, ಈ ಕೆಲಸ ಮಾಡುವ ಸ್ಥಳೀಯರಾದ ಗಣಪತಿ ಭಟ್ರು ನಮಗೆ ನೀರಿನ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು. ಹಾಗೆ ಅವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂತಹ ಅಥವಾ ನಮ್ಮ ಮೇಲೆ ಪ್ರೀತಿ ಇಟ್ಟು ಬಂದಂತಹ, ಸಂಸ್ಥೆ ಮೇಲೆ ಪ್ರೀತಿ ಇರುವ ನಿಮಗೆಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳ್ತಾ, ನಿಮ್ಮ ಈ ರೀತಿಯ ಮಾತುಗಳು ಅಥವಾ ಈ ರೀತಿಯ ಪ್ರೋತ್ಸಾಹಗಳು ನಮ್ಮ ಮುಂದಿನ ಸಾಮಾಜಿಕ ಕೆಲಸಕ್ಕೆ ಮತ್ತೆ ಮತ್ತೆ ನಮಗೆ ಪ್ರೇರಣೆ ಆಗ್ತದೆ ಅಂತ ಹೇಳ್ತಾ ನಿಮಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ.